16ನೇ ವಯಸ್ಸಿನಲ್ಲೇ ಪ್ರತಿಷ್ಠಿತ ಏಮ್ಸ್ ಪರೀಕ್ಷೆಯಲ್ಲಿ ತೇರ್ಗಡೆ, 22ನೇ ವಯಸ್ಸಿನಲ್ಲಿ ಮತ್ತೊಂದು ಪ್ರತಿಷ್ಠಿತ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಯಶಸ್ಸು, 18ನೇ ರ್ಯಾಂಕ್ ಪಡೆದು ಪಾಸಾಗಿ ಐಎಎಸ್ ಅಧಿಕಾರಿಯ ಪಟ್ಟ, ಮಧ್ಯಪ್ರದೇಶದಲ್ಲಿ ಜಬಲ್ಪುರದಲ್ಲಿ ಜಿಲ್ಲಾಧಿಕಾರಿಯಾಗಿ ನೇಮಕ. ಅಷ್ಟೆಲ್ಲ ಸಾಧನೆ ಮಾಡಿ ಅಷ್ಟು ದೊಡ್ಡ ಹುದ್ದೆಗೇರಿದ್ರು ತಾನು ಮಾಡಬೇಕಾಗಿದ್ದು ಇನ್ನೇನೋ ಇದೆ ಅನ್ನೋ ತುಡಿತ. ಐಎಎಸ್ ಹುದ್ದೆಯನ್ನ ತೊರೆದು ಸ್ಥಾಪಿಸಿದ್ದು unacademy. ಈ ಅತ್ಯಪರೂಪದ ಸಾಧಕನೇ ಜೈಪುರದ Roman Saini. ಸಿವಿಲ್ ಸರ್ವಿಸ್ ಪರೀಕ್ಷೆ ಬರೆಯುವ ಹಂಬಲವುಳ್ಳ, ಆದರೆ ಲಕ್ಷಗಟ್ಟಲೆ ಫೀಸು ಸುರಿದು ಕೋಚಿಂಗ್ ಪಡೆಯಲಾರದ ಬಡ ವಿದ್ಯಾರ್ಥಿಗಳಿಗೆ ಅಂತಾನೆ 2013ರಲ್ಲಿ ಸೈನಿ ಉಚಿತ ಆನ್ಲೈನ್ ಕೋಚಿಂಗ್ ಶುರು ಮಾಡಿದ್ರು. 2015ರಲ್ಲಿ ಸೈನಿ ಮತ್ತು ಮಿತ್ರರು ಸ್ಥಾಪಿಸಿದ unacademy ಇವತ್ತು ಭಾರತದ ಪ್ರಮುಖ ಎರಡು ಟೆಕ್ ಸಂಸ್ಥೆಗಳಲ್ಲಿ ಒಂದು. ತನ್ನ ಎಂಜಿನಿಯರಿಂಗ್ ಮಿತ್ರ ಗೌರವ್ ಮುಂಜಾಲ್ ನೆರವಿನೊಂದಿಗೆ ಸೈನಿ ಆರಂಭಿಸಿದ unacademy ಆನ್ಲೈನ್ ಪೋರ್ಟಲ್ ಇವತ್ತು 5 ಕೋಟಿಗೂ ಹೆಚ್ಚು ವಿದ್ಯಾರ್ಥಿಗಳ ಕಲಿಕೆಯ ಕೇಂದ್ರ. 1000ಕ್ಕೂ ಹೆಚ್ಚು ಶಿಕ್ಷಕರಿರುವ ಈ ಸಂಸ್ಥೆಯಲ್ಲಿ ಒಂದೇ ದಿನದಲ್ಲಿ 2000 ಲೈವ್ ಕ್ಲಾಸ್ಗಳು ನಡೆಯುತ್ತೆ. ಈವರೆಗೂ 100 ಕೋಟಿಗಿಂತಲೂ ಹೆಚ್ಚು ವ್ಯೂಸ್ ಪಡೆದಿದೆ unacademy. unacademy ಇವತ್ತು 28,000 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯಾಗಿ ಬೆಳೆದಿದೆ. ಕೋಚಿಂಗ್ ಪಡೆಯೋಕೆ ಆರ್ಥಿಕ ಶಕ್ತಿ ಇಲ್ಲದ 90% ಐಎಎಸ್ ಆಕಾಂಕ್ಷಿಗಳಿಗೆ ಅಂತಾನೆ ಈ ಉಚಿತ ಆನ್ಲೈನ್ ವೇದಿಕೆಯನ್ನ ಸೈನಿ ಕಟ್ಟಿದ್ದಾರೆ. ಅದರಲ್ಲಿನ ಇತಿಹಾಸ, ರಾಜ್ಯಶಾಸ್ತ್ರ, ಜಿಯಾಗ್ರಫಿ, ಕಲೆ, ಸಂಸ್ಕೃತಿ, ಪರಿಸರ, ಜೀವ ವೈವಿಧ್ಯತೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತ ವಿಡಿಯೋಗಳು ಸಿವಿಲ್ ಸರ್ವಿಸ್ ಪರೀಕ್ಷೆಗೆ ತಯಾರಿ ಮಾಡಿಕೊಳ್ಳೋರಿಗೆ ಟಿಪ್ಸ್ ಹೇಳಿಕೊಡುತ್ತೆ. ವರ್ಷಕ್ಕೆ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಮಂದಿ ಐಎಎಸ್ ಪರೀಕ್ಷೆಯನ್ನ ತೆಗೆದುಕೊಳ್ತಾರೆ. ಅವರಲ್ಲಿ ಕೋಚಿಂಗ್ ಪಡೆಯೋಕೆ ಆರ್ಥಿಕ ಬಲ ಇರೋರು ಸುಮಾರು 2 ಲಕ್ಷ ಮಂದಿ ಮಾತ್ರ. ಉಳಿದವರದ್ದು ಪ್ರತಿಭೆ ಇದ್ದು ಕೋಚಿಂಗ್ ಆಗಿ ಲಕ್ಷ ಲಕ್ಷ ಸುರಿಯಲಾಗದ ಅಸಹಾಯಕತೆ. ಅಂಥವರ ಕೈ ಹಿಡಿಯತ್ತೆ unacademy. ಇತರರಿಗೆ ಹೋಲಿಸಿದ್ರೆ ಬಹಳ ಸಾಮಾನ್ಯ ಮೊತ್ತದಲ್ಲಿ unacademy ತರಬೇತಿ ನೀಡುತ್ತೆ. ಯೂಟ್ಯೂಬ್ನಲ್ಲಿ ಬರುವ ವಿಡಿಯೋಗಳೆಲ್ಲವೂ ಉಚಿತವಾಗಿಯೇ ನೋಡಬಹುದಾಗಿದೆ. unacademy ಈಗ ಯೂಟ್ಯೂಬ್ನಲ್ಲಿ ತನ್ನ ನವೀನ ವೇದಿಕೆ ಮೂಲಕ ಸಾವಿರಾರು ಯುಪಿಎಸ್ಸಿ ಆಕಾಂಕ್ಷಿಗಳನ್ನ ಬೆಂಬಲಿಸ್ತಾ ಇದೆ. ಯುಪಿಎಸ್ಸಿ ಅಲ್ಲದೆ ನೀಟ್, ಜೆಇಇ, ಬ್ಯಾಂಕಿಂಗ್ ಸೇರಿದಂತೆ ದೇಶದ ಬಹುತೇಕ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ unacademy ಕೋಚಿಂಗ್ ನೀಡ್ತಾ ಇದೆ. ಫೆಬ್ರವರಿ 2019ರಲ್ಲಿ unacademy ತನ್ನ ಚಂದಾದಾರಿಕೆ ಆಧಾರಿತ ಮಾದರಿ unacademy ಪ್ಲಸ್ ಅನ್ನ ಪ್ರಾರಂಭಿಸಿತು. unacademy ಪ್ಲಸ್ ಚಂದಾದಾರಿಕೆ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮತ್ತು ಹಿಂದಿ, ಪಂಜಾಬಿ, ತೆಲುಗು, ತಮಿಳು, ಮಲಯಾಳಂ, ಮರಾಠಿ, ಬೆಂಗಾಳಿ, ಗುಜರಾತಿ, ಭೋಜ್ಪುರಿ ಇತ್ಯಾದಿ 14 ಭಾರತೀಯ ಭಾಷೆಗಳಲ್ಲಿ ದೇಶಾದ್ಯಂತ ಶಿಕ್ಷಣ ತಜ್ಞರಿಂದ ಲೈವ್ ಕೋರ್ಸ್ಗಳಿಗೆ ಪ್ರವೇಶವನ್ನು ಒದಗಿಸುತ್ತೆ. 2020ರಲ್ಲಿ unacademy ಗ್ರಾಫಿಯನ್ನ ಪ್ರಾರಂಭಿಸಿತು. ಇದರ ಮೂಲಕ 60 ಸೆಕೆಂಡ್ಗಳಲ್ಲಿ ತಮ್ಮದೇ ಆನ್ಲೈನ್ ಶಾಲೆಯನ್ನ ಪ್ರಾರಂಭ ಮಾಡಬಹುದಾಗಿದೆ. ಮೇ 2022ರಲ್ಲಿ unacademy ತನ್ನ ಮೊದಲ ಆಫ್ಲೈನ್ ಕಲಿಕಾ ಕೇಂದ್ರವನ್ನ ರಾಜಸ್ಥಾನದ ಕೋಟಾದಲ್ಲಿ ತೆರೆಯಿತು. ದೆಹಲಿ, ಮುಂಬೈ, ಬೆಂಗಳೂರು ಇತ್ಯಾದಿ ಸ್ಥಳಗಳಲ್ಲೂ ಇತರ ಕೇಂದ್ರಗಳಿವೆ. ಸಾಂಪ್ರದಾಯಿಕ ಕೋಚಿಂಗ್ನ ಭಾರಿ ವೆಚ್ಚವಿಲ್ಲದೆ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಯುಪಿಎಸ್ಸಿಗೆ ತಯಾರಾಗೋಕೆ ಸಹಾಯ ಮಾಡ್ತಾ ಇದೆ unacademy. 2022ರಲ್ಲಿ ಗೌರವ್ ಮುಂಜಾಲ್ ಸಿಇಒ ಆಗಿ 1.58 ಕೋಟಿ ರೂಪಾಯಿ ಗಳಿಸಿದ್ರೆ, ಕಂಪನಿಯ ಮತ್ತೋರ್ವ ಪ್ರಮುಖ ಹೇಮೇಶ್ ಸಿಂಗ್ 1.19 ಕೋಟಿ ರೂಪಾಯಿ ಪಡೆದಿದ್ದಾರೆ. Roman Saini ಅವರದ್ದು 88 ಲಕ್ಷ ರೂಪಾಯಿಗಳ ವಾರ್ಷಿಕ ಗಳಿಕೆ.
unacademy ಹಲವು ವಿವಾದಗಳಲ್ಲೂ ಸಿಲುಕೊಂಡಿದ್ದಿದೆ. ಹಲವು ಉದ್ಯೋಗಿಗಳನ್ನ ಒಮ್ಮೆಗೆ unacademy ಹೊರಹಾಕಿದ್ದು ದೊಡ್ಡ ವಿವಾದ ಆಗಿತ್ತು. ಕಂಪನಿ ಮುಚ್ಚಿ ಹೋಗಬಹುದಾ ಅನ್ನೋ ಭೀತಿನೂ ಇತ್ತು. ಆದ್ರೆ ಈ ರೀತಿ ಏನೂ ಆಗಲ್ಲ ಅನ್ನೋ ಭರವಸೆಯನ್ನ ಕಂಪನಿಯ ಸ್ಥಾಪಕರಲ್ಲಿ ಒಬ್ಬರಾದ ಗೌರವ್ ಮುಂಜಲ್ ನೀಡಿದ್ರು. ಆಗಸ್ಟ್ 17, 2023ರಂದು unacademy ಕರಣ್ ಸಾಂಗ್ವಾನ್ ಅನ್ನೋ ಶಿಕ್ಷಕನನ್ನ ವಜಾಗೊಳಿಸಿದ್ದು ದೊಡ್ಡ ವಿವಾದ ಆಗಿತ್ತು. ಕೇವಲ ಹೆಸರುಗಳನ್ನ ಬದಲಾಯಿಸೋರಿಗೆ ಮತ ಹಾಕಬೇಡಿ ಮತ್ತು ಸುಶಿಕ್ಷಿತ ರಾಜಕಾರಣಿಗಳನ್ನ ಆಯ್ಕೆ ಮಾಡುವಂತೆ ವಿದ್ಯಾರ್ಥಿಗಳಿಗೆ ಕರಣ್ ಹೇಳುವ ವಿಡಿಯೋ ಆಗಸ್ಟ್ 14ರಂದು ವೈರಲ್ ಆಗಿತ್ತು. ಈ ಕಾರಣ ಅವರನ್ನ ವಜಾ ಮಾಡಲಾಗಿತ್ತು. ತರಗತಿ ವೈಯಕ್ತಿಕ ಅಭಿಪ್ರಾಯಗಳು ಮತ್ತು ದೃಷ್ಟಿಕೋನಗಳನ್ನ ಹಂಚಿಕೊಳ್ಳುವ ಸ್ಥಳವಲ್ಲ ಅಂತ unacademy ಯ ಸಹಸ್ಥಾಪಕ Roman Saini ಹೇಳಿದ್ರು. ವಜಾ ಮಾಡಿದ್ದನ್ನ ಸಮರ್ಥಿಸಿಕೊಂಡಿದ್ರು. ಈ ಕುರಿತು ಪ್ರತಿಕ್ರಿಯಿಸಿದ್ದ ಅಂದಿನ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ವಿದ್ಯಾವಂತರಿಗೆ ಮತ ಹಾಕಿ ಅಂತ ಹೇಳೋದು ಅಪರಾಧನ ಅಂತ ಪ್ರಶ್ನಿಸಿದ್ರು. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಕೂಡ ವಜಾ ಮಾಡಿದ್ದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಇಂತಹ ದುರ್ಬಲ ಜನರು ಶಿಕ್ಷಣ ವೇದಿಕೆಯನ್ನ ನಡೆಸ್ತಿರೋದನ್ನ ನೋಡೋಕೆ ದುಃಖವಾಗಿದೆ ಅಂತ ಅವರು ಹೇಳಿದ್ರು. ಏನೇ ಇದ್ರೂ ಕೋಚಿಂಗ್ ಸಂಸ್ಥೆಗಳಿಗೆ ದೊಡ್ಡ ಸವಾಲಾಗಿ ಬೆಳೆದ unacademy ಇವತ್ತು ದೊಡ್ಡ ಕೋಚಿಂಗ್ ಉದ್ಯಮ ಸಂಸ್ಥೆಯಾಗಿ ನಿಂತಿದೆ. ಸಾಮಾನ್ಯ ಶುಲ್ಕದೊಂದಿಗೆ ವಿದ್ಯೆ ನೀಡ್ತಾ ಇದೆ. ಯೂಟ್ಯೂಬ್ನಲ್ಲಿ ಫ್ರೀಯಾಗಿಯೇ ಕ್ಲಾಸ್ ನಡೆಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.